ನೀನು ಹೋಗಿ ಅವರೊಂದಿಗೆ ಆಡು. ನೀನು ಎಲ್ಲಿ ಹೋದೆ ಎಂದು ಹುಡುಕುತ್ತಿರುತ್ತಾರೆ. ಹೋಗು ಗಣೇಶ, ಹೋಗು.
ಸರಿ, ಹೋಗುತ್ತೇನೆ.
ಅಲ್ಲ ನಂದಿ, ಕರೆದ ತಕ್ಷಣ ನಾವೇನು ಹೋಗುತ್ತಿರಲಿಲ್ಲ. ಹೀಗೆ ಬಣ್ಣಗಳನ್ನು ಎರಚಿಕೊಂಡು ಸಂಭ್ರಮ ಪಡುವುದು ನಮಗೆ ಆಗದ ಮಾತು. ಆದರೂ ನಮ್ಮ ಶಿವ ಬಾಯಿ ಮಾತಿಗಾದರೂ ನಮ್ಮನ್ನು ಕರೆಯಲಿಲ್ಲವಲ್ಲ. ಇರಲಿ ಬಿಡು ಚಾರುಕೇಶ, ಶಿವ ಮಾತೆ ಬಂದ ಸಂತೋಷದಲ್ಲಿದ್ದಾನೆ. ನಮಗೂ ಇಷ್ಟವಿಲ್ಲ ಎನ್ನುವುದು ಅವನಿಗೂ ತಿಳಿದೇ ಇದೆಯಲ್ಲ, ಹಾಗಾಗಿ ಕರೆಯಲಿಲ್ಲ ಅಷ್ಟೆ.
ಮಾತೆ ಬಂದಿದ್ದಾರೆ ಎಂದು ನಮಗೂ ಅವರಷ್ಟೇ ಸಂತೋಷವಿಲ್ಲವೇ? ಸಂಭ್ರಮ ಪಡುವುದು ಬರೀ ದೇವತೆಗಳಿಗೆ ಮಾತ್ರ ಸೀಮಿತವೇ? ಬಣ್ಣಗಳನ್ನು ಎರಚಿಕೊಳ್ಳದೆ ನಮ್ಮನ್ನು ಸೇರಿಸಿಕೊಂಡು ಸಂಭ್ರಮ ಪಡುವುದಲ್ಲ. ಶಿವ ನಮ್ಮನ್ನೆಲ್ಲ ಮರೆತು ಬಿಟ್ಟಿದ್ದಾನೆ.
ಪಾರ್ವತಿಯ ಸಂತೋಷದ ಹಿಂದೆ ಯಾವುದಾದರೂ ದುಃಖದ ನೆರಳು ಸುಳಿಯುತ್ತಿದೆ ಸರಸ್ವತಿ? ಹಾಗೇಕೆ ನೋಡುತ್ತಾ ನಿಂತೆ?
ಬ್ರಹ್ಮದೇವರು ಅದೇ ಸೂಚನೆಯನ್ನೇ ಕೊಟ್ಟಿದ್ದಾರಲ್ಲ ಮಾತೆ ಲಕ್ಷ್ಮಿ. ಸ್ವಾಮಿ, ಈಗ ನೀವೇ ಹೇಳಬೇಕು. ಈಗ ತಾನೇ ಕೈಲಾಸಕ್ಕೆ ಮರಳಿ ತನ್ನ ಪತಿಯೊಂದಿಗೆ ಸಂತೋಷದ ಕ್ಷಣಗಳನ್ನು ಕಳೆಯುತ್ತಿರುವ ಪಾರ್ವತಿಗೆ ಮತ್ತೆ ಏಕೆ ಕಷ್ಟಗಳ ಬದುಕು? ಅವಳು ಇನ್ನೂ ಯಾವ ಯಾವ ಹೊಣೆಯನ್ನು ನಿರ್ವಹಿಸಬೇಕು?
ಮಹಿಷಮಂಡಲ ಪಾರ್ವತಿ ಮಾತೆಯನ್ನು ಕೈಬೀಸಿ ಕರೆಯಲಿದೆ ದೇವಿ. ಧರ್ಮ ರಕ್ಷಣೆಗಾಗಿ ಪಾರ್ವತಿ ಮಾತೆ ಮತ್ತೆ ಸಿದ್ಧಳಾಗಬೇಕು.
ಶಕ್ತಿ ಹೆಚ್ಚುತ್ತಾ ಹೋದಂತೆಲ್ಲ ಅದು ಹೊರಿಸುವ ಹೊಣೆಯು ಹೆಚ್ಚುತ್ತದೆ. ಪರ್ವತರಾಜನ ಮಗಳು ಪಾರ್ವತಿ ಮಹಾದೇವನ ಮಡದಿ ಮಹಾದೇವಿಯಾದಳು. ಶಕ್ತಿಯನ್ನು ಒಗ್ಗೂಡಿಸಿಕೊಂಡು ಆದಿಶಕ್ತಿಯಾದಳು. ಒಬ್ಬ ಅಸುರನ ಸಂಹಾರ ಧರ್ಮ ಸ್ಥಾಪನೆಯ ಆರಂಭ ಮಾತ್ರ. ಅಲ್ಲಲ್ಲಿ ಹುಟ್ಟುವ ಅಧರ್ಮವನ್ನು ನಾಶ ಮಾಡಿ ನ್ಯಾಯ ಸ್ಥಾಪನೆ ಮಾಡಬೇಕಾದದ್ದು ನಮ್ಮೆಲ್ಲರ ಕರ್ತವ್ಯ ಅಲ್ಲವೇ?
ಸ್ವಾಮಿ, ಆದರೆ ಪಾರ್ವತಿ ಈಗಷ್ಟೇ ಕೈಲಾಸಕ್ಕೆ ಬಂದಿದ್ದಾರೆ, ಮತ್ತೆ ಹೊರಡುವುದೆಂದರೆ? ಮಹಿಷಮಂಡಲ ಕಥೆಯಲ್ಲಿ ಪಾರ್ವತಿ ಪಾತ್ರವಾಗಲೇಬೇಕೇ ಪ್ರಭು?
ಆಗಲೇಬೇಕು ದೇವಿ. ಮುಖ್ಯ ಭೂಮಿಕೆ ಪಾರ್ವತಿಯದು. ಅದನ್ನು ಮುನ್ನಡೆಸುವ ಸೂತ್ರಧಾರಣಿಯು ಅವಳೇ. ಬ್ರಹ್ಮದೇವ ಹೇಳಿದ ಆ ಕರೆ ಇನ್ನು ಪಾರ್ವತಿಯನ್ನು ತಲುಪಲಿಲ್ಲ. ಆದರೆ ವಾತಾವರಣದಲ್ಲಿ ಏನೋ ಬದಲಾಗುತ್ತಿರುವ ಅನುಭವ ಅವಳಿಗೆ ಆಗುತ್ತಿರುತ್ತದೆ. ಅಂಬಾಳ ಕಥೆಯಲ್ಲಿ ನಿರ್ಧಾರ ಅವಳದ್ದಾಗಿರಲಿಲ್ಲ. ಶಿವನ ಶಾಪದಿಂದ ಮನುಷ್ಯ ಲೋಕದಲ್ಲಿ ಪಾರ್ವತಿ ಬೆಳೆಯಬೇಕಾಯಿತು. ಇಲ್ಲಿ ಹೊರಡುವ ನಿರ್ಧಾರ ಅವಳದ್ದೇ ಆಗಿರುತ್ತದೆ.
ಈ ಬಣ್ಣಗಳು ಪಾರ್ವತಿಯ ಮುಂದಿನ ಜೀವನಕ್ಕೂ ಬಣ್ಣ ತುಂಬಲಿ.